ಅಜ್ಜ.
ಬಾ ಮಗ, ಕೂತ್ಕೋ.
ಹಾ, ನಾನೇ ಪ್ರಿಯಂತದ ಕೇಳ್ಕ.
ಎಂತ ಗಡ ಕೇಳ.
ಅಲ್ಲ ಅಜ್ಜ, ನಿನ್ ಗಂಡನ ಹೆಸ್ರು ಅಂತ?
ನನ್ನ ಗಂಡನ ಹೆಸ್ರ?
ಹೌದಾ?
ನಾವು ಗಂಡನ ಹೆಸರೆಲ್ಲ ಹೇಳುವುದಿಲ್ಲ.
ಏನಜ್ಜ, ಈಗ ನಿನ್ ಹೆಣ್ಗಾರಲ್ಲ ಹೇಳ್ತಾರ?
ಈಗಳಿನ ಹೆಣ್ಣುಗಳ ಬಿಲಾಸ್ ಬಿಟ್ಟವು, ಅವು ಹೇಳ್ತು ಅಂತ ಹೇಳಿ ನಾನ್ ಹೇಳ್ತೇನೆ ಎನ್ಸ್ಕೊಂಡಿದ್ಯಾ? ನಾವೆಲ್ಲ ಪತಿವ್ರತೆಯರು, ಹಳೆ ಕಾಲದವ್ರು ನಾವು. ನಾವು ಹಂಗೆಲ್ಲ ಹೇಳುವುದಿಲ್ಲ.
ಹಂಗಾರೆ ಒಂದು ಆಪ್ಷನ್ ಅಲ್ಲೂ ಕೊಡಿ ಅಜ್ಜ.
ಎಂತ ಆಪ್ಷನ್?
ಹೌದು.
ಈ ಮಕ್ಕಳಿಗೆ ಆ ಟಿವಿದೆಲ್ಲ ಪ್ರೋಗ್ರಾಮ್ ಕಂಡು ಕಂಡು ಮಾತೆತ್ತಿರೋ ಆಪ್ಷನ್ ಅಂತ. ಏನು ಗಂಡನೆಲ್ಲ ಆಪ್ಷನ್ ಮಾಡೋಕತ್ತ ಮಗ? ಅವ್ರನ್ನೆಲ್ಲ ಆಪ್ಷನ್ ಇಡೋಕಾಗ್ತಿಲ್ಲ.
ಅಡ್ಡಿಲ್ಲ ಆಯ, ಕ್ಲೂ ಆರು ಕೊಡಜ್ಜೆ.
ತಿರುಪತಿ ದೇವ್ರ ಹೆಸರು ನನ್ನ ಗಂಡನ ಹೆಸರು.
ತಿರುಪತಿ ದೇವ್ರ ಹೆಸ್ರ? ಹೌದು. ಎಂತ ಗೋವಿಂದಣ್ಣ?
ಗೋವಿಂದಲ್ಲ.
ಮತ್ತೆಂತ ತಿಮ್ಮಪ್ಪನ?
ನಿಮ್ಮಪ್ಪ ಅಲ್ಲ ಗಡ.
ಹಂಗಾರೆ ವೆಂಕಟೇಶನ ಹೆರ್ಕ.
ವೆಂಕಟೇಶ್ನು ಅಲ್ಲ ಮರಯ್ಯ.
ಮತ್ತೆಂತ ಕಿಚ್ಚಿದನ ಹೆಸ್ರು?
ಎಂತ ಅಂದೆ ನೀನ? ಕಿಚ್ಚಿಡ್ದವ್ರಂತೀಯನ ನೀನ?
ಅಲ್ಲ ಅಜ್ಜ, ತಪ್ಪಾಯ್ತು ತಪ್ಪಾಯ್ತಾ? ತಿರುಪತಿ ದೇವರಿಗೆ ಸಾವಿರ ಹೆಸರಿತ್ತ. ತಿಮ್ಮಪ್ಪನೂ ಅಲ್ಲ, ಗೋವಿಂದನೂ ಅಲ್ಲ, ವೆಂಕಟೇಶ್ನೂ ಅಲ್ಲ, ಹಂಗಾರೆ ಎಂತ ಅಜ್ಜ ನಿನ್ನ ಹೆಸರು?
ನಾ ಹೇಳುದಿಲ್ಲ ಅಂತ ಹೇಳಿದಲ್ಲ ಮರಯ್ಯ, ನನ್ನ ನಾಚಿಕೆ ಅತ್ತ.
ಗ ಗ ಗ ಹಾಯ್ ನಾಚ್ಕತ್ಕ.
ಸುಮ್ಮನೆ ಐಕ ಮರಯ್ಯ, ನೀ ಎಂತ ಮರಯ್ಯ, ಹಾಗೆಲ್ಲ ಹೇಳುಕಾಗ ನೀನು.
ಅರೆ ಮಾಯ್, ಹಾಯ್ ಹೆಸರು ಸಾಯ್ದಿ.
ಎಂತ ಸಾಯ್ಲಿ? ಹೌದಾ?
ಸಾರಿ ಸಾರಿ ಅಜ್ಜಿ, ಸಾರಿ ಸಾರಿ.
ಸಾರಿಯ ನೀನು ಬೂರಿಯ?
ಅದೆಲ್ಲ ಹೊಯ್ಲಿ, ನಿಂದ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
ನೀ ಹೋಗ ಗಡ, ನಿನ್ ಬೇರೆ ಕೆಲ್ಸ ಇಲ್ಲ ಹಂಗಾರಿ ಮಳೆಗಾಲದಾಗ. ನಾವು ಹಳೆ ಕಾಲದವರೆಲ್ಲ ಅಂತ ನಿಮ್ದು ಕಿಚ್ಚಿಡದ್ದ ಲವ್ ಎಲ್ಲ ಮಾಡುದಿಲ್ಲ ನಾವು. ಅದು ನೀವು ಮಾಡುದು. ಈ ಕಾಲದವು ಮದುವೆ ಐಕರ್ ಮುಂಚೆ ಬಸ್ರು ಮಾಡ್ಕಂತು, ಕಡೆಗೆ ಒಂದು ವರ್ಷದೊಳಗೆ ಡೈವರ್ಸ್ ಮಾಡ್ತು.
ಅದೆಲ್ಲ ಒಯ್ಲಿ ಬಿಡ. ಇನ್ನ ಫಸ್ಟ್ ನೈಟ್ ಎಕ್ಸ್ಪೀರಿಯನ್ಸ್ ಹಂಗಿತ್ತು ಅಮ್ಮ ಚೂರು ಹೇಳ.
ನಿಂಗ್ ಬೇರೆ ಕೆಲಸ ಇಲ್ಲನಾ ನಿಂಗೆ? ಮದ್ವೆ ಇಲ್ಲ ನಿಂಗೆ? ನಿಂಗೆ ಇದೆಲ್ಲ ಕೆಟ್ಕಂಡಿ ಅಂತ ಆಯ್ತು ನಿಂಗೆ.
ಹಂಗಲ್ಲ ಅಜ್ಜ, ನಂಗೊಂದು ಸಣ್ಣ ಲವ್ ಐತೆ.
ಹಾ, ಮತ್ತೆ ಹೆಂಗ? ಲವ್ವ?
ಹೌದಾ?
ಹಾ.
ಅದೇ ನಿನ್ನ ಹತ್ರ ಎಕ್ಸ್ಪೀರಿಯನ್ಸ್ ಅಲ್ಲ ಒಂಚೂರು ಕೇನ್ಕಂಡ್ರ ಮುಂದೆ ಸುಲಭ ಆಗ್ತವ ಒಂಚೂರು.
ಹಾ, ನೀ ಹಿಂಗೆ ಮಾಡ, ನಿನ್ನ ಅಪ್ಪನ ಹತ್ರ ನಾ ಹೇಳಿ ಕೊಡ್ತೆ ಕಾಣ. ನೀ ಲವ್ ಗಿವ್ ಎಲ್ಲ ಮಾಡೋಕ್ ಶುರು ಮಾಡಿದ್ಯಾ
ಅದೇ ಚೂರು ಹೇಳಿ ಅಲ್ಲ.
ಅಂತ ಹೇಳುದಾ? ನಿನಗೆ ಹೊಡಿತೆ ನಾನು, ಕೋಲ್ ತಗೊಂಡು ಹೊಡಿತೆ ಕಾಣ. ಅಧಿಕ ಪ್ರಸಂಗದ್ದು ಬರೀ ಹಡಿ ಗಂಡು.
ಅಜ್ಜ, ಮತ್ತೆ ಸಿಗ್ತಕ, ಬಾಯ್.
ಮತ್ ಸಿಕ್ಕತ್ತಮ್ರಿ ಇನ್ನೊಂದ್ಸಲಿ ಹಿಂಗಿಂದೆಲ್ಲ ಪ್ರಶ್ನೆ ಕೇಂದ್ರ ಕಾಣ. ಬರೀ ಹೊಯ್ಡು ಮರ್ರ, ನಂಗೆ ಒಂಥರ ನಾಚಿಕೆ ಆಗ್ತದೆ ಇದು ಹಿಂಗಿಂದೆಲ್ಲ ಕೇಂದ್ರ ಕೂಡ. ಅದಕ್ಕೆ ಭಾಷೆ ಅರ್ಥ ಆಗ್ತಿಲ್ಲ ಗಂಡಿಗೆ. ನನ್ನ ಪ್ರಾಯ ಕಾಲದ್ದು ಎಲ್ಲ ಒಂದ್ಸಲಿ ಗಂಡು ನೆನ್ಪು ಮಾಡಿ ಹೋಯ್ತು. ಅವ್ರನ್ನ ಯೋಚನೆ ಮಾಡ್ರು ಕೂಡ ನಂಗೆ ಒಂಥರ ಆಯ್ತಪ್ಪ.